ಗರ್ಭಿಣಿ ಸ್ತ್ರೀಯರು ಬಂದರೆ ದಾರಿಯನ್ನು ಕೊಡಬೇಕು, ಭಾರ ಹೊತ್ತವರು ಬಂದರೆ ದಾರಿಯನ್ನು ಕೊಡಬೇಕು, ರಾಜರು ಬಂದರೆ ಅವರಿಗೆ ಮಾರ್ಗ ಕೊಡಬೇಕು, ತಪಸ್ವಿಗಳು ಬಂದರೆ ಇವರೆಲ್ಲರೂ ಪಕ್ಕಕ್ಕೆ ಸರಿಬೇಕು ಅಂತ. ನಾನು ಯಾಕೆ ಇಷ್ಟು ಒತ್ತು ಕೊಟ್ಟು ಹೇಳ್ತೇನೆ ಅಂದರೆ, ನಾವು ಮಾಡೋದಿಲ್ಲ ಇಷ್ಟೇ ಅಲ್ಲ, ಕೆಲವರು ತಾವು ಮಾಡೋದಿಲ್ಲ, ತಮ್ಮ ಮಕ್ಕಳಿಗೂ ಅದನ್ನು ಕಲಿಸೋದಿಲ್ಲ. ದೊಡ್ಡದಾದ ಸಾಗರ ಭೋರ್ಗರೆಯುವಂತೆ ಜನಸಾಗರದ ಧ್ವನಿ ಮುಗಿಲು ಮುಟ್ಟಿದೆ. ಮಾಲೆಗಳನ್ನು ಹಾಕಿದ್ದಾರೆ, ತೋರಣಗಳನ್ನು ಕಟ್ಟಿದ್ದಾರೆ, ದೇವರ ಎದುರಿಗೆ ಪ್ರಾರ್ಥನೆಯನ್ನು ಮಾಡ್ತಾರೆ, ಪಾರಾಯಣ ಮಾಡ್ತಾರೆ, ಭಜನೆ ಮಾಡ್ತಾರೆ, ಕುಣಿತಾರೆ. ಶ್ರೀರಾಮಚಂದ್ರನಿಗಾಗಿ ಎಲ್ಲರೂ ತಮ್ಮ ತಮ್ಮ ಸೇವೆಗಳನ್ನು ಸಮರ್ಪಣೆ ಮಾಡ್ತಾ ಇದ್ದಾರೆ. ಸುಹೃದ್ಭಿಸ್ತತ್ರ ರಾಮೋಪಿ ಸಹಾಸೀರ ಪ್ರಿಯಂವದೈಹಿ ಸಭಾಜಿತೋ ವಿವೇಶಾಚ ತಾನನುಜ್ಞಾಪ್ಯ ಸರ್ವಶಃ. ಎಲ್ಲ ಕಡೆಗೆ ಆನಂದದ ವಾತಾವರಣ. ಸ್ತ್ರೀಯರು ಪುರುಷರು ಎಲ್ಲರೂ ಶ್ರೀರಾಮಚಂದ್ರನ ಗುಣಗಾನವನ್ನು ಮಾಡುವಂತಹ ವಾತಾವರಣ ನಿರ್ಮಾಣವಾಗಿದೆ ಸಮಗ್ರವಾದ ಊರಿನಲ್ಲಿ. ದೊಡ್ಡದಾದ ಸಾಗರ ಭೋರ್ಗರೆಯುವಂತೆ ಜನಸಾಗರದ ಧ್ವನಿ ಮುಗಿಲು ಮುಟ್ಟಿದೆ. ಅಂತಹ ಅದ್ಭುತವಾದಂತಹ ಜನಸಮ್ಮರ್ದ. ಊರಿನಲ್ಲಿರುವ ಜನ ಎಲ್ಲ ಸುತ್ತ ಸೇರಿದ್ದಾರೆ, ಅರಮನೆಯ ಸುತ್ತ. ಅಷ್ಟು ಮಾತ್ರ ಅಲ್ಲದೆ ಬೇರೆ ಬೇರೆ ಊರುಗಳಿಂದ ಬಂದಂತಹ ಜನಗಳಿಂದ ಅಯೋಧ್ಯೆಯಲ್ಲಿ ಕಾಲಿಡುವುದಕ್ಕೆ ಸ್ಥಳ ಇಲ್ಲ. ಜನ ವೃಂದೋರ್ಮಿ ಸಂಘರ್ಷ ಹರ್ಷ ಸ್ವನ ವ್ರತಸ್ತದ ಬಭೂವ ರಾಜಮಾರ್ಗಸ್ಯ ಸಾಗರಸ್ಯೇವ ನಿಸ್ವನ. ಜನಸಾಗರ ಬಂದಂತೆ ಆಗಿದೆ. ಆ ರೀತಿಯಾಗಿ ಎಲ್ಲ ಜನರು ಕೂಡ ತಮ್ಮ ತಮ್ಮ ಮನೆಯನ್ನ ತಮ್ಮ ಮನೆಯ ಮಗನ ಮದುವೆಗೆ ಎಷ್ಟು ಉತ್ಸಾಹದಿಂದ ಅಲಂಕಾರ ಮಾಡಿಕೊಳ್ಳಬೇಕೋ ಅದಕ್ಕೂ ಹೆಚ್ಚಿನ ಉತ್ಸಾಹದಿಂದ ಎಲ್ಲ ಕಡೆಗೆ ಅಲಂಕಾರ, ಎಲ್ಲ ಕಡೆಗೆ ವೈಭವ. ಮಾಲೆಗಳನ್ನು ಹಾಕಿದ್ದಾರೆ, ತೋರಣಗಳನ್ನು ಕಟ್ಟಿದ್ದಾರೆ, ದೇವರ ಎದುರಿಗೆ ಪ್ರಾರ್ಥನೆಯನ್ನು ಮಾಡ್ತಾರೆ, ಪಾರಾಯಣ ಮಾಡ್ತಾರೆ, ಭಜನೆ ಮಾಡ್ತಾರೆ, ಕುಣಿತಾರೆ. ಶ್ರೀರಾಮಚಂದ್ರನಿಗಾಗಿ ಎಲ್ಲರೂ ತಮ್ಮ ತಮ್ಮ ಸೇವೆಗಳನ್ನು ಸಮರ್ಪಣೆ ಮಾಡ್ತಾ ಇದ್ದಾರೆ. ಈ ಮಧ್ಯದಲ್ಲಿ ವಸಿಷ್ಠರಿಗೆ ತಮ್ಮ ಮನೆಗೆ ಹೋಗುವುದಕ್ಕೆ ಅವಕಾಶವಾಗದೇ ಇರುವಷ್ಟು ಜನರ ಸಮ್ಮರ್ದ ಇದೆ. ಆದರೂ ವಸಿಷ್ಠರಂತಹ ಕುಲಪುರೋಹಿತರು ಬರ್ತಾ ಇದ್ದಾರೆ ಅಂದರೆ ಅಂತಹ ಸಮ್ಮರ್ದವನ್ನು ಅಲ್ಲಿರುವ ರಾಜಭಟರು ಸರಿಸಿ ಅವರಿಗೆ ದಾರಿ ಮಾಡಿಕೊಟ್ಟಾಗ ಅವರು ದಾಟಿ ಹೋಗುವಂತಹ ಪ್ರಸಂಗ ಬಂತು. ಅಷ್ಟು ಜನ ಸಮ್ಮರ್ದ ಇತ್ತು ಅನ್ನುವುದನ್ನು ವಾಲ್ಮೀಕಿಗಳು ತಿಳಿಸುವುದರ ಜೊತೆಗೆ ದೊಡ್ಡವರು ಬಂದಾಗ ದಾರಿಯನ್ನು ಕೊಡಬೇಕು ಅನ್ನುವುದನ್ನು ತಿಳಿಸ್ತಾರೆ. ನಿಂತ ಹಾಗೆ ನಿಂತಿರ್ತಾರೆ ಕೆಲವರು. ಘನ ಪ್ರಭಂಜನಂ ಪ್ರಾಪ್ಯ ಅಂತ ಸತ್ಯಧರ್ಮರು ಒಂದು ಶ್ಲೋಕ ಮಾಡಿದ್ದಾರೆ, ಸ್ಥಾಣುವಿನಂತೆ ಅಂತ. ಮೋಟ ಮರ ನಿಂತ ಹಾಗೆ ನಿಂತಿರ್ತಾರೆ, ಅಕ್ಕಪಕ್ಕದಲ್ಲಿ ಸರಿಯೋದಿಲ್ಲ. ಎಂತೆಂತಹ ದೊಡ್ಡ ರಾಜ ಬರ್ತಾ ಇದ್ದಾನೆ ಎಂದರೂ ಕೂಡ ಒಬ್ಬರು ತಪಸ್ವಿಗಳು ಬರ್ತಾರೆ ಅಂದರೆ ರಾಜ ಪಕ್ಕಕ್ಕೆ ಸರಿಯಬೇಕು ಅಂತಿದೆ ಧರ್ಮಶಾಸ್ತ್ರ.
ಗರ್ಭಿಣಿ ಸ್ತ್ರೀಯರು ಬಂದರೆ ದಾರಿಯನ್ನು ಕೊಡಬೇಕು, ಭಾರ ಹೊತ್ತವರು ಬಂದರೆ ದಾರಿಯನ್ನು ಕೊಡಬೇಕು, ರಾಜರು ಬಂದರೆ ಅವರಿಗೆ ಮಾರ್ಗ ಕೊಡಬೇಕು, ತಪಸ್ವಿಗಳು ಬಂದರೆ ಇವರೆಲ್ಲರೂ ಪಕ್ಕಕ್ಕೆ ಸರಿಬೇಕು ಅಂತ. ಯಾಕಂದರೆ ರಾಜರಿಗಿಂತಲೂ ಹೆಚ್ಚು ಅವಸರ ಅವರಿಗಿರ್ತದೆ. ರಾಜ ತಾನಾಳುವ ತನ್ನ ಪರಿಧಿಯೊಳಗೆ ಮಾತ್ರ ತಾನು ಕಾರ್ಯವನ್ನು ಮಾಡುವವನಾದರೆ ಇಡೀ ವಿಶ್ವಕ್ಕೆ ಕಲ್ಯಾಣವನ್ನು ಚಿಂತನೆ ಮಾಡುವಂತಹ ದೊಡ್ಡ ಜವಾಬ್ದಾರಿಯನ್ನು ಹೊತ್ತು ಇವರು ಅದಕ್ಕಾಗಿ ತಪಸ್ಸು ಮಾಡ್ತಾರೆ. ಅವರಿಗೆ ಮೊದಲು ಅವಕಾಶ ಕೊಡಬೇಕು ಅಂತ ಶಾಸ್ತ್ರ ಹೇಳ್ತದೆ. ಅದನ್ನು ವಾಲ್ಮೀಕಿಗಳು ತಿಳಿಸಿಕೊಡ್ತಾರೆ. ತಮಾಗತಮಭಿಪ್ರೇಕ್ಷ್ಯ ಹಿತ್ವಾ ರಾಜಾಸನಂ ನೃಪಃ. ದಶರಥನ ಮನೆಗೆ ಬಂದಾಗ ದಶರಥ ಎದ್ದು ಸ್ವಾಗತ ಮಾಡಿದ್ದಾನೆ. ಎಲ್ಲರೂ ಎದ್ದು ನಿಂತು ಇಡೀ ಸಭೆ ವಸಿಷ್ಠರಿಗೆ ಆದರವನ್ನು ಸಲ್ಲಿಸಿದೆ. ಇವುಗಳೆಲ್ಲ ಸಾಂಕೇತಿಕ. ನೀವು ಅನ್ಬೋದು, ಏನಿದರಿಂದ ಎದ್ದು ನಿಂತ್ರೇನು, ಮುಂದೆ ಬಂದ್ರೇನು, ಹಿಂದೆ ಬಂದ್ರೇನು, ಇದರಿಂದೇನಾಗೋದಿಲ್ಲ. ಮನಸ್ಸಿನಲ್ಲಿ ಭಕ್ತಿ ಆದರಗಳಿರಬೇಕು, ಇದು ಪ್ರಧಾನ. ಆದರೆ ಆ ಆದರವನ್ನು ಸೂಚನೆ ಮಾಡುವಂತಹ ಎದ್ದು ನಿಲ್ಲೋದು, ಮುಂದೆ ಹೋಗಿ ಸ್ವಾಗತಿಸುವುದು, ಬಾಗಿ ನಮಸ್ಕರಿಸುವುದು, ಸೇವೆ ಮಾಡುವುದು, ಪಾದಸೇವೆ ಮಾಡುವುದು, ಇವುಗಳೆಲ್ಲ ಏನು ಅಂದರೆ ಆ ವಿನಯವನ್ನು ಮತ್ತೆ ಮತ್ತೆ ಜಾಗೃತಗೊಳಿಸ್ತವೆ. ಇವರು ಹೇಳಿದಂತೆ ನಾವು ಕೇಳಬೇಕು ಅನ್ನುವ ಪ್ರಜ್ಞೆಯನ್ನು ಮೂಡಿಸ್ತದೆ, ಆ ಭಯವನ್ನು ಮೂಡಿಸ್ತದೆ. ವಿವೇಕ ಕೆಲವರಿಗೆ ಇರ್ತದೆ. ಇಂತಹ ಸಾಂಕೇತಿಕವಾದ ಕಾರ್ಯಗಳು ಪ್ರಭಾವ ಬೀರುವುದು ಬಹಳ ಜನರಿಗೆ. ಯಾರೋ ಒಬ್ಬರಿದ್ದಾರೆ, ಅವರು ಬಹಳ ದೊಡ್ಡವರು, ಬಹಳ ಒಳ್ಳೆಯವರು, ಬಹಳ ವಿವೇಕಿಗಳಿದ್ದಾರೆ, ಜ್ಞಾನಿಗಳಿದ್ದಾರೆ, ಅವರ ಬಗ್ಗೆ ನನಗೆ ಸಾಕಷ್ಟು ಗೊತ್ತು. ಮನಸ್ಸಿನಲ್ಲಿ ಅವರೇನಾದರೂ ಹೇಳಿದರೆ ನಾನು ಕೇಳಬೇಕಪ್ಪ ಅಂತ ಗಂಭೀರವಾಗಿ ನಾನು ಮನಸ್ಸಿನಲ್ಲಿ ಇಟ್ಕೊಂಡು ಕುಳಿತರೆ ಜನಸಾಮಾನ್ಯರಿಗೆ ಗೊತ್ತಾಗೋದಿಲ್ಲ ಅದು. ಅವರು ಬಂದಾಗ ಎದ್ದು ಸ್ವಾಗತಿಸಿ ನಮಸ್ಕರಿಸಿ ಬನ್ನಿ ಅಂತ ನಾನು ಕರೆದು, ಓ ಇವರು ಬಹಳ ದೊಡ್ಡವರು ಕಾಣಿಸ್ತದೆ, 10 ಜನರಿಗೆ ಗೊತ್ತಾಗ್ತದೆ. ನನ್ನ ಮಾನಸಿಕ ಭಾವನೆ ಉಳಿದವರಿಗೆ ಹೇಗೆ ಗೊತ್ತಾಗ್ತದೆ? ನಾನು ಎದ್ದು ನಮಸ್ಕರಿಸಿ ಸ್ವಾಗತಿಸಿದರೆ ಸುತ್ತಮುತ್ತ ಇದ್ದವರು ತಿಳಿತಾರೆ. ಒಬ್ಬ ಯಜಮಾನ ಮಾಡಿದ ಅಂದರೆ ಅವನ ಮಕ್ಕಳು ಎಲ್ಲರೂ ಅರ್ಥ ಮಾಡಿಕೊಳ್ತಾರೆ. ಈ ರೀತಿ ತನ್ನ ದೇಹಕ್ಕೂ ಒಂದು ರೂಢಿಯಾಗಬೇಕು. ನಾನು ಮಾಡುವ ನನ್ನ ದೈಹಿಕ ಪ್ರಕ್ರಿಯೆ ನನ್ನ ಮನಸ್ಸಿನ ಮೇಲೂ ಪರಿಣಾಮವನ್ನು ಬೀರುತ್ತೆ. ಇದು ಅನುಭವ ಸಿದ್ಧವಾದ ವಿಷಯ, ನೀವೇ ಅನುಭವಿಸಿ ನೋಡಿ. ದೊಡ್ಡ ಒಬ್ಬ ವಿದ್ವಾಂಸರು ಬಂದಿದ್ದಾರೆ, ಒಳ್ಳೆ ಜ್ಞಾನಿಗಳು ಬಂದಿದ್ದಾರೆ, ಹೇಗಿದ್ದೀರಾ, ಹಲೋ ಹಲೋ ಚೆನ್ನಾಗಿದ್ದೀರಾ ಅಂತ ಅವ್ರ ಹೆಗಲ ಮೇಲೆ ಕೈ ಹಾಕೊಂಡು ತಿರುಗಿದ್ರೆ ನಿಮಗೆ ಅವರ ವಿದ್ವತ್ತೆ ಎಷ್ಟು ಗೊತ್ತಿದ್ರೂ ಅವ್ರು ಹೇಳಿದಾಗ ನಾನು ಇರಬೇಕು ಅನ್ನೋದು ಅನಿಸೋದಿಲ್ಲ. ಅದೇ ಅವರು ಬಂದಾಗ ಬಗ್ಗಿ ನಮಸ್ಕರಿಸಿ ಗೌರವದಿಂದ ನೀವು ಸ್ವಾಗತಿಸ್ತಾ ಇದ್ದರೆ ಅವರ ಬಗ್ಗೆ ನಿಮಗೆ ಭಯ, ಅವರು ಹೇಳಿದಾಗ ಕೇಳಬೇಕು ಅನ್ನುವ ಪ್ರಜ್ಞೆ ಇದು ಜಾಗೃತವಾಗ್ತದೆ. ದೈಹಿಕ ಕ್ರಿಯೆ ಇದು ಮನೋಭೂಮಿಕೆಯಲ್ಲಿ ವಿಶಿಷ್ಟವಾಗಿರುವ ಪರಿಣಾಮವನ್ನು ಬೀರುತ್ತದೆ, ಅಕ್ಕಪಕ್ಕದಲ್ಲಿದ್ದವರ ಮೇಲೂ ಪರಿಣಾಮವನ್ನು ಬೀರುತ್ತದೆ. ಇದಕ್ಕಾಗಿ ನಮ್ಮ ಭಾರತೀಯ ಪರಂಪರೆಯಲ್ಲಿ ವಿಶೇಷವಾಗಿ ನಮಸ್ಕಾರಕ್ಕೆ, ಆದರಕ್ಕೆ ಬಹಳ ಬೆಲೆ ಇದೆ. ಎಲ್ಲ ದೇಶದ ಸಂಸ್ಕೃತಿಯಲ್ಲಿಯೂ ಒಂದಿಲ್ಲ ಒಂದು ರೀತಿಯಿಂದ ಆದರವನ್ನು ಸೂಚನೆ ಮಾಡುವುದು ಉಂಟೇ ಉಂಟು. ಕೇವಲ ಹೀಗೆ ಗೊಂಬೆಯಂತೆ ಕಂಬದಂತೆ ನಿಂತು ಯಾರೂ ಆದರ ಸೂಚನೆ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಆದರೂ ಅದರಲ್ಲಿ ವಿಶೇಷವಾಗಿ ಇನ್ನೂ ಹೆಚ್ಚಿನ ಮಟ್ಟದಲ್ಲಿ ನಮ್ಮ ಭಾರತ ದೇಶದಲ್ಲಿ ಆ ಗೌರವ ಆದರಗಳನ್ನು ಸೂಚನೆ ಮಾಡುವ ಪದ್ಧತಿಗಳಿವೆ. ಇವುಗಳನ್ನು ವಿಶೇಷವಾಗಿ ನಾನು ಯಾಕಿಷ್ಟು ಒತ್ತು ಕೊಟ್ಟು ಹೇಳ್ತೇನೆ ಅಂದರೆ, ನಾವು ಮಾಡೋದಿಲ್ಲ ಇಷ್ಟೇ ಅಲ್ಲ, ಕೆಲವರು ತಾವು ಮಾಡೋದಿಲ್ಲ, ತಮ್ಮ ಮಕ್ಕಳಿಗೂ ಅದನ್ನು ಕಲಿಸೋದಿಲ್ಲ. ತಾವೇ ಅವರಿಗೆ ನಾವು ಅತಿ ಫ್ರೆಂಡ್ಲಿ ಇದ್ದೇವೆ, ಅದೆಲ್ಲ ನಮಸ್ಕಾರ ಚಮತ್ಕಾರ ಇದೆ, ನಾವು ಯಾವುದು ನೋಡಿ ನಮ್ಮ ಮಕ್ಕಳಿಗೆ ನಾವು ಅದನ್ನೆಲ್ಲ ಇವೆಲ್ಲ ಹಳೆಯ ಪದ್ಧತಿ ಹಾಕಿಲ್ಲ ನಾವು. ದಡ್ಡತನ ಅದು. ಆ ಪದ್ಧತಿಗಳನ್ನು ಹಾಕಬೇಕು, ಆ ಸಂಸ್ಕಾರಗಳನ್ನು ಕೊಡಬೇಕು. ಅತ್ಯಂತ ಪ್ರೀತಿಯನ್ನು ತೋರಿಸುವುದರ ಜೊತೆಗೆ ಭಯವನ್ನು ಇಟ್ಟು ಅವರಿಗೆ ಸನ್ಮಾರ್ಗದಲ್ಲಿ ತರುವ ಪ್ರಯತ್ನವನ್ನು ಮಾಡಬೇಕು ಅನ್ನುವುದನ್ನು ನಮಗೆ ಇತಿಹಾಸ ತಿಳಿಸ್ತದೆ.